ಇಂದು ಶ್ರೀನಿವಾಸಪುರ ತಾಲೂಕಿನ ಗೌನಿಪಲ್ಲಿಯ ಅಂಬೇಡ್ಕರ್ ನಗರದಲ್ಲಿ ಭಕ್ತಿಭಾವದಿಂದ ಜರುಗಿದ ಯರ್ರಕೋಟೆ ಗಂಗಮ್ಮ ಹಾಗೂ ನಡುಬೀದಿ ಗಂಗಮ್ಮ ದೇವಿಯವರ ಉತ್ಸವದ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಮುಕ್ತಾಯಗೊಂಡಿವೆ. ಸಾವಿರಾರು ಭಕ್ತರು ಭಾಗವಹಿಸಿದ ಈ ಕಾರ್ಯಕ್ರಮದಲ್ಲಿ ದೇವಿಯ ಮೂರ್ತಿಗಳಿಗೆ ಮಂಗಳಹಾರತಿ, ಪೂಜೆ ಹಾಗೂ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭಕ್ತಿಭಾವದಿಂದ ಜರುಗಿದವು. ನಂತರ ದೇವಿಯ ಮೂರ್ತಿಗಳನ್ನು ಭಕ್ತಿಪೂರ್ಣವಾಗಿ ಬೀಳ್ಕೊಡಲಾಯಿತು. ಮುತ್ತೈದೆಯರು ಅರಿಶಿನ, ಕುಂಕುಮ ಮತ್ತು ಹೂವುಗಳಿಂದ ದೇವಿಯವರ ಪೂಜೆ ನೆರವೇರಿಸಿ ಗೌರವಪೂರ್ವಕವಾಗಿ ಕಳುಹಿಸಿದರು. ದೇವಿಯ ಪಾದಸೇವೆಯಲ್ಲಿ ಭಾಗವಹಿಸಲು ಸಾವಿರಾರು ಭಕ್ತರು ಹಾಜರಾಗಿದ್ದು, ಭಕ್ತಿ ಮತ್ತು ಸಂತೋಷದ ವಾತಾವರಣ ನಿರ್ಮಾಣವಾಯಿತು. ಭಕ್ತರಿಗೆ ಅನ್ನಸಂತರ್ಪಣೆ ಆಯೋಜಿಸಿ ಅಂಬೇಡ್ಕರ್ ನಗರದ ನಿವಾಸಿಗಳು ಎಲ್ಲರಿಗೂ ಪ್ರಸಾದ ವಿತರಿಸಿದರು. ಯುವಕರು, ಹಿರಿಯರು, ಮಹಿಳೆಯರು ಎಲ್ಲರೂ ಒಟ್ಟಾಗಿ ದೇವಿಯ ಸೇವೆಯಲ್ಲಿ ಭಾಗವಹಿಸಿ ಗೌನಿಪಲ್ಲಿಯ ಅಂಬೇಡ್ಕರ್ ನಗರವನ್ನು ಭಕ್ತಿ, ಭಾವನೆ ಮತ್ತು ಏಕತೆಯ ಸಂಕೇತವಾಗಿ ಪರಿವರ್ತಿಸಿದರು. ಈ ಕಾರ್ಯಕ್ರಮದ ಯಶಸ್ಸಿಗೆ ಗೌನಿಪಲ್ಲಿಯ ಎಲ್ಲ ಸಾರ್ವಜನಿಕರು, ಹಿರಿಯರು ಹಾಗೂ ಯುವಕರು ಹೃದಯಪೂರ್ವಕವಾದ ಸಹಕಾರ ನೀಡಿದ್ದು ಉತ್ಸವವನ್ನು ಯಶಸ್ವಿಗೊಳಿಸಿದರು. ಇಂದಿನ ದಿನವು ಭಕ್ತಿಯ, ಶ್ರದ್ಧೆಯ ಮತ್ತು ಏಕತೆಯ ನೆನಪಾಗಿ ಎಲ್ಲರ ಮನಸ್ಸಿನಲ್ಲಿ ಸದಾ ಅಚ್ಚಳಿಯದಂತಾಗಿ ಉಳಿದಿದೆ.
ఇంకా స్టార్ట్ చేస్తావా? అబ్బా, ఇక్కడ తిరుగు బా.